ಏನೇ ಜಯಲಕ್ಷ್ಮಿ ಅಕ್ಕ, ಒಟ್ಟ ಏನು ಬಿಟ್ರು ಅದು 100 ರೂಪಾಯಿ ಬ್ಯಾಗ್ ಮಾತ್ರ ಬಿಡಕ್ಕಿಲ್ಲ. ಪುರತ್ತು ಅದೇ ಹಿಡ್ಕೊಂಡು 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 ಗಂಡ ಮನೆ ಉನ್ ಮನೆ ಉನ್ ಮನೆ ಗಂಡ ಮನೆ ಚೆನ್ನಾಗಿ ಸುತ್ತಿ ಅಕ್ಕ.
ಯಾವನೆಲ್ಲ ಯಾವನೆಲ್ಲ 100 ರೂಪಾಯಿ ಬ್ಯಾಗ್ ಅಂತ ಹೇಳ್ಕೊಟ್ಟು ನಿಂಗೆ? ಹಾಂ, 1000 ರೂಪಾಯಿ ಬ್ಯಾಗ್ ಕಣ, ಮುಚ್ಕೊಂಡು ಹೋಗಲ್ಲ. ಹಾಂ, 1000 ರೂಪಾಯಿ ಕೊಟ್ಟ ತಗೊಂಡ್ರದು ಬ್ಯಾಗು 1000 ರೂಪಾಯಿ. ಹಾಂ, 1000 ರೂಪಾಯಿಗೆ ಎಷ್ಟು ಸೊನ್ನೆ ಗೊತ್ತೈತೆ ಏನೋ ನಿಂಗೆ? 1000 ರೂಪಾಯಿ ಕೊಟ್ಟ ತಗೊಂಡ್ರದು ಈ ಬ್ಯಾಗ್. ಹಾಂ.
ನಾನೇ ಕಣೆ ಹೇಳಿದ್ದು. ನೀನು ಅವತ್ತು ಗದಗ್ನೂರ್ ಜಾತ್ರೆಯಾಗ 100 ರೂಪಾಯಿ ಕೊಟ್ಟ ತಗೊಂಡಿದ್ದು ನಿಂಗೆ ಅಣ್ಣನ್ ಕರ್ಕೊಂಡೋಗಿ. ನಾನ ನೋಡಿನಿ ಅಲ್ಲಿ ನೆಕ್ಕೊಂತ ನೆಕ್ಕೊಂತ ಹೋಗ್ಬೇಕಾದ್ರ ನೀನ್ ಕಂಡೆ. ನಿನ್ ಗಂಡನ ಹತ್ರ 100 ರೂಪಾಯಿ ಕೊಟ್ಟು ತೆಗೆಸ್ಕೊಂಡ್ಬಿಟ್ಟು 1000 ರೂಪಾಯಿ ಅಂತ ಸುಳ್ಳು ಹೇಳ್ತೀಯಲ್ಲ.
ಅಲ್ಲ, ಫಸ್ಟ್ ಈ ಬೆಕ್ಮುಂಡದ ಓಡಿಸ್ಬಿಡ್ಬೇಕು ಈ ಊರಿಂದ. ಇಲ್ಲ ಅಂದ್ರೆ ಎಲ್ಲ ನೋಡಿ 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 ಎಲ್ಲ ತಂದು ಬೊಗಳುತ್ತೆ ಇಲ್ಲಿ. ದರಿದ್ರದ್ದಾಯ್ತು. ಎಲ್ಲಿ ತಂಬೂರಾಕ್ ಬಂದು ತಗ್ಲಾಕೊಂಡ್ಬಿಡ್ತಾ ಇದು. ಹಾಂ, ಎಲ್ಲನೂ ಹೇಳುತ್ತಲ್ಲ ಇದು. ಯಪ್ಪ ಭಗವಂತ, ಏನಪ್ಪ ಮಾಡೋದು? 100 ರೂಪಾಯಿ ಬ್ಯಾಗ್ ಅಂತ ಎಲ್ಲ ಜೊತೆ ಹೇಳ್ಕೊಂಬತ್ತಾಳ. ನಾನು 1000 ರೂಪಾಯಿ ಅಂತ ಹೇಳಿ ಬಿಲ್ಡಪ್ ತಗೊಂಡಿದೆ.
ನೋಡಲ್ಲ ಸುಂದ್ರ, ನಾನು ನೋಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಾಳೆ ಕಳ. ಅವಳ ಮೈಂಡ್ ವಾಯ್ಸ್ ನನಗೆ ಗೊತ್ತಾಗ್ತೈತಿ. ನಾನು ನೋಡಿಸ್ತಳಂತೆ ಕಂಡು ಸುಂದ್ರ, ನಾನು ನೋಡಿಸ್ತಳಂತೆ ಈಕಿ.
ಅದೇನೋ ಅಂತಾರಲ್ಲ, ಗೇನಾದರೆ ಸುಳೆ ಏನೆಲ್ಲ ಡೊಂಕ್ ಅಂದ್ಲಂತ, ಹಂಗಾಯ್ತು ಸುಮ್ಕುತ್ತ. ಹಾಂ, ಅವಳನ್ ಬಿಟ್ಲಂತ ಅಂದಂಗೆಲ್ಲ ಆಗ್ಬಿಟ್ಟಂಗಿತ್ತು, ಎತ್ತಾಗ್ಬಿಡ್ತಿತ್ತು. ನಿನ್ನೊಂದು ಕೊಡಿಸ್ತಾಳಂತೆ. ಅವಳೇ ಊರಿಂದ ಗಂಡ ಮನೆಯಿಂದ ಬರ್ತಾ ಓಡಿಸವ್ರ. ತಡ್ಕೊಳಕ್ಕಾಗದೆ ಜೈರೋಹಿಣಿ ಅವಳಲ್ಲಿ ಅವಳು ಇರತ್ಕ ತಡ್ಕೊಳಕ್ಕಾಗದೆ ಜಯಂತನ ಜೊತೆ ಜೈರೋಹಿಣಿ ಅವಳೆ, ಅದನ್ನ ತಡ್ಕೊಳಕ್ಕಾಗದೆ ಓಡ್ಕೊಂಡ್ಬಿಟ್ಟವಳೆ ಜಯಲಕ್ಷ್ಮಿ.
ಅಲ್ಲ, ಐತಿ ಕಡೆ ನನ್ನ ಮಗ ಏನಪ್ಪ ನನ್ನ ಈಟೊಂದು ಕಾಲು ಎಳಿತಾನ. ಏನಪ್ಪ ಮಾಡೋದು? ಒಟ್ಟ ನಂಗೆ ಅರ್ಥನ ಆಗೋಲ್ದು. ಏನು ಮಾಡೋದು, ಏನು ಮಾಡೋದು ಒಂದು ತಿಳಿತಿಲ್ಲ, ತಿಳಿತಿಲ್ಲಲ್ಲ. ಏನು ಮಾಡಲಿ, ಏನು ಮಾಡಲಿ? ನಂಗಂತೂ ತಲೆ ಕೊಳಿನ ಹೋಲ್ತು.
ಏನಲ್ಲ ಸುಂದ್ರ, ರೆಡ್ಡಿ ಮಗಳ ಜೊತೆಗೆ ಏನೋ ಕಾಲು ಎಳ್ಕೊಂಡು ನಿಂತಿಯಲ್ಲ, ಯಾಕಲ್ಲ? ಹಾಂ, ಏನ ಕಿಕ್ಕ ಕಡಿತೈತೆ ಹೆಂಗಲ್ಲ ಮಗನ? ಯಾಕಲ್ಲ ಹೆಣ್ಮಗಿನ ಕಾಲು ಎಳ್ಕೊಂಡು ಕುಂತಿ? ಓ, ಡಾಕ್ಟರ್ ಮುನ್ಸ್ವಾಮಿ ಅವರು. ಹಾಂ, ಕೆರಿತೈತೆ, ಕೆರ್ಕೊಡ್ತೀರೇನಾ? ಏನು ನಾಟಕ ಮಾಡ್ತೀರೇನು ನಮ್ಮ ಹತ್ರ? ನೀ ನಮ್ಮೂರಾಕಿರೋದು ಗೊತ್ತು ತಾನೇ, ಓಡಿಸ್ಬಿಡ್ತೀನಿ ತಿಳ್ಕೊಂಬಿಡ್ರಿ. ತೆಪ್ಪಗಿರ್ಬೇಕು. ಹಾಂ, ನಮ್ಮೂರು ನಮ್ದ ಅವ, ಇಲ್ಲಿ ಯಾರ್ದವ ಹೇಳ್ರಿ? ಈ ಸುಂದ್ರಂದ ಅವ, ತಿಳ್ಕೊಂಬಿಡ್ರಿ ಮುನ್ಸ್ವಾಮಿ ಅವರೇ.
ಡಾಕ್ಟರ್ ಮುನ್ಸ್ವಾಮಿ ಅವರೇ, ಇದೇನಾ ನಮ್ಮ ಅಪ್ಪರಟಿಯಿಂದ ಈ ಕಡೆಯಿಂದ ಬರಂಗಿತ್ರಿ? ನಮ್ಮ ಅಪ್ಪರ ಮನೆ ಒಂದೇ ಇರೋದು, ಈ ಕಡೆ ಎಲ್ಲಿ ಹೋಗಿದ್ರಿ ಯಾಕ?
ಡಾಕ್ಟರ್ ಮುನ್ಸ್ವಾಮಿ ಹೇಳಿದ್ದೇ ಮಾಡೋದು, ಮಾಡಿದ್ದೇ ನಡೆಯೋದು. ಹಾಂ, ನಾನು ಕೈ ಇಟ್ಟಿನಂದ್ರೆ ಎಲ್ಲ ಉಡೀಸ್ ಉಡೀಸ್ ಉಡೀಸ್. ನಿಂಗೆ ತಮ್ಮನ ತಂಗಿನ ಬರ್ತಾವ್ರಪ್ಪ. ಹಾಂ, ಅದಕ್ಕೆ ಹಾಸ್ಪಿಟ್ಲಕ್ಕೆ ಬನ್ನಿ ಅಂತ ಫೋನ್ ಹಚ್ಚಿದ್ರು. ಹಾಂ, ನಿಮ್ಮಪ್ಪ ಅದಕ್ಕೆ ಮನೆ ಹತ್ರ ಹೋಗಿದೆ. ನಿಂಗೆ ತಮ್ಮನ ತಂಗಿನ ಬರ್ತಾವಳೆ. All the best.
ಅಲ್ಲ, ನಾನು ಊರಿಗೆ ಗೊತ್ತಷ್ಟೇ ನಮ್ಮವ್ವ ನಮ್ಮ ಅಪ್ಪನ ಜೊತೆಗೆ ಮಗಿನ ಮಾಡ್ಕೊಂಬಿಟ್ಲ ಆಗ್ಲೇ. ಯವ್ವ, ನಾನು ಹೋಗಿ ಒಂದು ತಿಂಗಳ 1.5 ತಿಂಗಳಾಯ್ತು, ಆಗ ನಮ್ಮ ಅಪ್ಪನ ಜೊತೆ ಇದ್ಬಿಟ್ಟಿದ್ಲೆ ನಮ್ಮವ್ವ. ಯವ್ವ, ಇದೇನಪ್ಪ ಇದು? ನಮ್ಮ ಜಯಮ್ಮವ್ವ ತಾಯಿ ಆಗ್ತಾವಳೆ. ಅಯ್ಯಯ್ಯೋ, ಅವಳಿಗೆ ನಸೆ ಆಗ್ಲಿಲ್ವವ್ವ? ಮೂರು ಮಕ್ಕಳು. ಈಗ ಅವ್ನು ನೋಡಿದ್ರ ಅವನು ಮದುವೆ ಆಗೋನೆ, ಅವನಿಗೂ ಮಗ ಹಂಗೈತಿ. ನಾನು ಎರಡನೇ ಮೊದಲೇಳು, ನನಗೆ ಇನ್ನೇನೋ ಆದ್ರೆ ಮದುವೆ ಮಾಡ್ಕೋ ಆಗುತ್ತಾ? ನನಗೂ ಹಂಗೈತಿ. ನಮ್ಮವ್ವ ಮಗ ಮಾಡ್ಕೊತಾವಳೆ. ತೂ ತು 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 ಯಪ್ಪ. ಏನು ನಮ್ಮ ಜಯಮ್ಮವ್ವ ತಾಯಿ ಆಗ್ತಾವಳೆ, ನಾನು ಒಟ್ಟ ಬಿಡಕ್ಕಿಲ್ಲ ಆಕಿನ. ಈಗ ಇಂಥ ವಯಸ್ಸಾಗ ಯಾರೋ ತಾಯಿ ಆಗ್ತಾರೆ, ಹೋಗಿ ತಗ್ಸಕ್ ಬರ್ತೀನಿ. ನಾನಂತೂ ಒಟ್ಟ ಬಿಡಕ್ಕಿಲ್ಲ. ಹಾಂ, ನಮ್ಮ ಅಪ್ಪಂಗಾರ ಬಿಲಿಗಿಲ್ಲೇನ? ಇಂಥ ವಯಸ್ಸಾಗ ಮಕ್ಳು ಮಾಡ್ಕೊಂತಾನಲ್ಲ, ಅವ್ನಿಗೇನು ಹೊಟ್ಟೆ ನಾ ತಿಂತಾರ, ಸಗಣಿ ತಿಂತಾರ, ಮೆಂಟ್ರ ಅವನು.
ನಿಮ್ಮ ಜಯಮ್ಮವ ಅಲ್ಲಮ್ಮ, ನಿಮ್ಮ ಬೆಂಕಿಲ ತಮ್ಮ, ನಿಮ್ಮ ಬೆಂಕಿಲ ತಮ್ಮ. ಹಾಂ, ನಿಮ್ಮ ಬೆಂಕಿಲ ತಮ್ಮ ತಾಯಾಗಕತ್ತಾಳ. ಹಾಂ, ಬಸ್ರಿ ಆಗಾಳ. ನೀನು ಅಂತಿದಂತಲ್ಲ ಅಗ್ಲೆಲ್ಲ, ಅದಕ್ಕೆ ಹಾಂ ಒಟ್ಟ ಇವತ್ತು ಬತ್ತೀನಿ ಅಂತೇಳಿ ನಿಮ್ಮ ಅಮ್ಮಂಗೆ ಫೋನ್ ಹಚ್ಚಿದಂತಲ್ಲ, ನಿಮ್ಮ ಅಮ್ಮ ಹೇಳಿದ್ಲಂತ ನಿಮ್ಮ ಅಪ್ಪನ ಜೊತೆ. ಹಾಂ, ನಿಮ್ಮ ಜಯಮ್ಮ, ಹಾಂ, ನನ್ನ ಮಗಳು ಬರಕತ್ತಾಳ ನೋಡು, ಅನ್ಯಾಯ ಮಾಡ್ದೆ ಬಿಟ್ಟೆ, ನನ್ನ ಮಗಳ ಜೀವನ ಎಕ್ಕೊಟ್ಟೋಯ್ತು ಅಂತೇಳಿ. ಅದಕ್ಕೆ ಹಾಂ ಹೋಗ್ಬೇಕಾರೆ ರೆಡ್ಡಿಯವರು ಹೇಳಿ ಕಳ್ಸಿದ್ರು, ಅಲ್ಲಿ ಹೋಗ್ಬೇಕಾರೆ ನನ್ನ ಮಗಳೇನಾರು ಸಿಕ್ಕಿದ್ರ ಬೆಂಕಿಲ ತಮ್ಮ ತಾಯಿ ಆಗ್ತಾವಳ ಅಂತ ಹೇಳೋಗಪ್ಪ ಅಂತಂದ್ರು. ಅದಕ್ಕೆ ನೀನು ಸಿಕ್ಕಿದ್ದು ಕರೆನೇ ಆಯ್ತು ನೋಡ. ಅವ್ರು ಹೇಳಿದ್ದು ಅದೇನೋ ಅಂತಾರಲ್ಲ, ರೋಗಿ ಬಯಸಿದ್ದು ಅಲ್ವನ, ಡಾಕ್ಟ್ರ್ ಕೊಟ್ಟಿದ್ದು ಅಲ್ವನ. ನೀನು ನಾನು ಒಟ್ಟ ಬರಬರ್ತಾಗ ಸಿಕ್ತೆ, ಅದಕ್ಕೆ ಹೇಳೋಗೋಣ ಅಂತೇಳಿ ಇಲ್ಲೇ ನಿಂತ್ಕೊಂಡೆ.
ಏನು ಹಾಕಿ ಬಸ್ ಆಗ್ತಾವಳೆ? ಈ ವಯಸ್ಸಾಗ ಯಾಕಪ್ಪ ಬೇಕಿತ್ತು? ನಮ್ಮಪ್ಪನ ಮದುವೆ ಆಗಿದ್ರು ಅಲ್ದಂತೆ ಮಕ್ಕಳು ಮಾಡ್ಕೊಂತವಳೆ. ಒಬ್ಬೊಬ್ಬೊಬ್ಬ ಭಾರಿ ಛತ್ರಿ ಬಿಲ್ಲೆ ಅವಳೆ ಬಿಡ ಅವಳು. ಈಗ ಮಗು ಬೇಕತ್ತೆ ಈಗ ಅವಳಗ. ಹಾಂ, ನಮ್ಮ ಮಕ್ಕಳನ್ನ ಮಕ್ಕಳು ಅಂತ ನಮ್ಮನೆ ಮಕ್ಕಳಂತ ಸಹ ನೋಡ್ಕೊಂಡಿದ್ರೆ ಆಯ್ತಿದ್ದಿಲ್ವೇ?
ಓಹೋ, ಜಯಲಕ್ಷ್ಮಿ ಅಕ್ಕೋರು ಇವಾಗ ಇವಾಗ ಅನ್ನಿಸ್ತೈತಲ್ಲ, ಹಾಂ ಯಾಕಾರು ಮಾಡ್ಕೊಂತವ್ರು ಅಂತೇಳಿ. ಅದೇ ಅವತ್ತಿನ ದಿನ ಅಯ್ಯೋ ನಿನ್ನ ಮಕ್ಳಿಗೆ ದೊಡ್ಡದವಳು ಹಂಗ ಹಿಂಗ ಅಂದ್ಬಿಟ್ಟು ನನ್ನ ಮನೆ ಮಗಳಲ್ಲಿ ನಿಂತಿದ್ದಾಗ ಬೈದು ಬಂದೆ. ಓಹೋ, ಇವತ್ತು ನಿನ್ನೆ ಮಗಳು ಅಂತ ನೋಡ್ಕೋಬೇಕಿತ್ತಂತೆ. ಅವ್ರ ಮಕ್ಳು ಅವ್ರ ಮಕ್ಳಿಗೆ ಹಾಂ ನಾನು ಕೇಳ್ಕೊಂತಿದ್ದೆ, ರೆಡ್ಡಿ ಅಣ್ಣಂಗುವೆ ಬೆಂಕಿಲ ತಂಗುವೆ ಒಂದು ಮಗುವಾಲಿ ಅಂತೇಳಿ. ಹಾಂ, ರೆಡ್ಡಿ ಮಾಮಂಗುವೆ ಮತ್ತು ಬೆಂಕಿಲ ತತ್ತಲಿಗುವೆ ಒಂದು ಮಗು ಆಗ್ಬಿಟ್ರೆ ಸಾಕು, ನಿಮ್ಮ ಮುಟ್ಟೆಲ್ಲ ಅಡಗಿಸುತ್ತೆ ಅಂತೇಳಿ. ಅದು ದೇವ್ರ ಭಗವಂತ ಹಂಗ ಕೊಟ್ಟ ನೋಡು. ಲೇ ಬೇಕಂದ್ರೆ ನೀ ನಡಿಯೇ ನಡಿಯೇ, ನಾವಿಬ್ರು ದುಡ್ದಿವಲ್ಲ. ಹಾಂ, ನೀನು ನನ್ನ ಜೊತೆ ಬಂದು ದುಡಿಯಕ್ಕೆ ಬಂದಿದ್ದಲ್ಲ, ಇದು ಕಳಕಿಲಕ್ ಹೋದಾಗ ಮಾಡಕ್ಕೆ ಹೋದಾಗ ಎಲ್ಕ ಬತ್ತಿದ್ದಲ್ಲ ಬಾ. ಅವತ್ತು ಹುಲ್ಲು ಕಿತ್ಕೋಕಿದ್ದಾಗ ಬಂದಿದ್ದಲ್ಲ ಬಾ. ಆ ದುಡ್ಡಾಗ ಇವತ್ತು ಇಡೀ ಊರ್ಗ ಸ್ವೀಟ್ ಹಂಚ್ಬಿಡುಮ ಬಾ, ಒಟ್ಟ ಸ್ವೀಟ್ ಹಂಚು ಬಾ.
ಹ್ಞೂ ಕಣಲ್ಲ ಸುಂದ್ರ, ಇವಳು ಹುಟ್ಟೆಲ್ಲ ಅಡಗ್ಬೇಕಂದ್ರೆ ಇಡೀ ಊರ್ಗ ಸ್ವೀಟ್ ಹಂಚ್ಬೇಕು. ಅವಾಗ ಇವ್ರವ್ವನ ಇವಳು ಮಿಕ ಮಿಕ ಮಿಕ್ನೆ ನೋಡ್ಬೇಕು. ಇವ್ರವ್ವಂಗ ಫಸ್ಟ್ ಕೊಡುಮ ನಡಿ ಸ್ವೀಟ್. ಹಾ, ಒಟ್ಟ ಇವ್ರವ್ವಂಗ ಅವಳ ಅವಳೆಲ್ಲ ಕರಿ ಮಾರಿ. ಹಾ, ಆಕೀಗ ಜಲ್ಜವ ಆಕೀಗ ಮತ್ತ ಎಲ್ಲಾರ್ಗೂ ಸ್ವೀಟ್ ಹಂಚ ನಡಿ. ಅದಂತೂ ಪೆದ್ಗುಂಡಿ. ಹಾ, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಕುಂತೈತಿ. ಸುಮ್ಕ ಮದ್ವೆ ಆಗಿ ಅವ್ರ ಅಪ್ಪನ ಮನೆ ಆಸ್ತಿ ತಕ್ಕಂದು ರಾಣಿ ತರ ಇರ್ಬೋದಪ್ಪ. ಇವ್ರ ಕೈ ಕಾಲ್ಗೆ ಕುತ್ಕೊಂಡು ಯಾಕ ಯಾಕ ಯಾಕನ್ ಮಗಳೇ ಯಾಕನ್ ಮಗಳೇ ಅಂತಳ ಮುರತ್ತವೆ.
ಏನಲ್ಲ ಸುಂದ್ರ, ಈ ಖುಷಿಯಾಗಿದಿ ಏನಲ್ಲ? ನೆಂಟ್ರು ಬಸ್ ಕಿಸ್ರಿ ಆಗ್ಬಿಟ್ಲ ಹೆಂಗಲ್ಲ? ಹಾ, ಈಟೊಂದು ಖುಷಿ ಆಗ್ಬಿಟ್ಟಿದಿ, ನಕ್ ನಕ್ ಅಂತ ಐತಿ, ಏನೋ ವಿಚಾರ ಐತಿ. ಈ ಬೆಕ್ಕು ನೀನ್ ಇಟ್ಕೊಂಡಿದಿ ಹೆಂಗ? ಅವಳು ಕಟ್ಕೊಂಡವಳು, ಇವಳು ಇಟ್ಕೊಂಡವಳ? ಇಲ್ಲ ಕಣ, ನೀನು ನಿನ್ನ ಮಗ ಇಟ್ಕೊಂಡಿದ್ದೀರಂತೆ, ಅದಕ್ಕೆ ಅದನ್ನ ಬಂದು ಗೋಳಾಡ್ತಿತ್ತ ಬೇಕು ಮರಿ. ಹಾಂ, ಇಟ್ಕೊಂಡು ಬಸ್ರಿ ಮಾಡ್ಬಿಟ್ಟವ್ರೆ ನನ್ನ ನೋಡು ಗೌಡ ಲೌಡ. ಹಾಂ, ಗೌಡನ ಮಗನವೇ ಅವನು ಇಬ್ರು ನನ್ನ ಯೂಸ್ ಮಾಡ್ಕೊಂಡು ಬಸ್ರಿ ಆಗ್ಬಿಟ್ಟಿವಿನಿ ಅಂತ ಓಡ್ ಬಂದಿತ್ತು. ಅದಕ್ಕೆ ಅದನ್ನ ಕೇಳಕತ್ತಿದ್ದೆ ಕಣ. ನೀನೇ ಅಂತಲ್ಲ ಬಸ್ರು ಮಾಡ್ದವಳು, ಬಸ್ರು ಮಾಡ್ದವನು. ಅಯ್ಯಯ್ಯೋ ಬಿಡೆ, ತಮಾಷೆ ಮಾಡಿದ್ದು ಬಿಡೆ. ಆ ಗೌಡನ ಕಾಲಲ್ಲಿ ಯಾಕಂತ ತಮಾಷೆ ಮಾಡಿದ್ದು ಬಿಡೆ. ಒಟ್ಟ ನೀನು ಮೆಟ್ಲ ಹಿಡ್ಕಂದ್ರೆ ನೋಡಿದ್ರೆ ಯಾರು ಬೈತಾರೆ ಬಿಡೆ ಬಿಡೆ. ಬೇಕಂದ್ರೆ ನೀನು ಕಿತ್ತ ನಿಕ್ಲೆ ಬಿಡೆ, ತಮಾಷೆ ಮಾಡಿದ್ದು ಬಿಡೆ ಬಿಡೆ ಲೋಡಿ ಬಿಡೆ. ಯವ್ವ ಮೆಟ್ಕಿಟ್ರೆ ಈಸ ಬಂದ್ಬಿಟ್ಟದ ಬಿಡೆ. ಆ ಗೌಡ ಸಾಕಲ್ಲ ಆ ಕಡೆ ತಿರ್ಕೊಂಬಿಟ್ಟವನೆ. ಬಡ್ಡಿ ಮಗ ಈ ಕಡೆ ತಿರ್ಗೋ ಆಡ್ಕಂತಾನೆ ಬಿಡೆ. ನೋಡು, ನಿನ್ಗೆ ನಾಳೆಯಿಂದ ಕಾಲು ನಲ್ಲಿ ಮುಳುತಂತ ಹಾಕಕ್ಕಿಲ್ಲ, ಬಿಟ್ರೆ ಸರಿ ಬಿಡು ಅಂತ ಹೇಳಿದ್ದು. ಕೋಳಿ ಕೋಳಿ ಕಲ್ ಬೇಕು ತಾನೆ ನಿಂಗೆ, ಕೋಳಿ ಕಲ್ ಬೇಕು ತಾನೆ. ಬಿಡೆ ಬಿಡೆ, ಅಯ್ಯಪ್ಪ ಬಿಡೆ, ಪರ್ಚ್ಕಿಚ್ಬಿಟ್ಟದ್ ಬಿಡೆ.
ಹಾ ಲೌಡಿ ಮಗಂಗ್ ಬೈಯಲ್ಲಿ, ಹಾ ಲೌಡ ಮಗಂಗ ಗೌಡ ಲೌಡಂಗ ಅದನ್ ಬಿಟ್ಟು ನನಗೇನಲ್ಲ ಬೈತಿ ನೀನು? ಹಾ, ನಾನೇನ್ ಬಸ್ಸೇ ಆಗಿನಿ ಅಂತ ಬಂದು ಗೋಳಾಡ್ತವನೇನ ಮಗನ? ಮ್ಯಾಟ್ರ ಮ್ಯಾಕ ಇಸ್ಕೊಬಿಡ್ತೀನಿ ನೋಡು. ಒಂದೇ ಸರ್ ಕುರ್ಪಾಕಿನಿ ಅಂದ್ರೆ ನಿನ್ ಮ್ಯಾಟ್ರ ಪೂಟಕ್ ಅಂತ ಆರ್ಬಿಡುತ್ತ, ತಿಳ್ಕೊಂಬಿಡು. ಹೋ ಹೋ, ಗೊತ್ತು ತಾನೇ ನಾನು ಯಾರಂತೇಳಿ.
ಏನಲ್ಲಿ ಗೌಡ ಲೌಡ ಅನ್ಕೊಂಡು ಹಿಂಗ್ ಬೈತಿ? ಹಾ, ನಾನೇನ್ ಮಾಡಿನೇನ ಬಿಟ್ಟಿನೇನ? ಓಯ್ ಬೊಡ್ಡಿ ಮಗನ, ನಾನ್ಯಾಕಲ ಬೆಕ್ಕನ್ ಜೊತೆ ಸರಸ ಮಾಡ್ಲಿ? ಹಾ, ಇಂಥವೆಲ್ಲ ಮಾತಾಡ್ತೀಯ ನನ್ನ ಜೊತೆ ಒದ್ದಾಡ್ಬಿಡ್ತೀನಿ ನೋಡು ಮಗನ. ಓ, ಏನ್ ಅನ್ಕಂಡಿ ನನ್ನ ನೀನು? ಏನ್ಲ ಅನ್ಕಂಡಿ? ನಾನ್ಯಾಕಲ ಬೆಕ್ಕನ್ ಸವಸ ಮಾಡ್ಲಿ, ಬೆಕ್ಕನ್ ತಕ್ಕ ಮಲಗ್ಲಿ? ನನ್ಗೂ ಏನ್ರವಳೆ, ನಂಗೆ ಮಗಂಗೆ ಏನ್ರವಳಲೆ? ಹಾ, ನೀನೇನ್ಲೇ ಹಿಂಗ್ ಮಾತಾಡ್ತಿ ಹಲ್ಕಟ್ ನನ್ ಮಗನ?
ಮತ್ತೆ ನಿನಗೂ ಎಂಟ್ರಿದ್ ಮ್ಯಾಗ ಅವನ್ಗೂ ಎಂಟ್ರಿದ್ ಮ್ಯಾಗ ಇವನ್ಗೆ ಎಂಟ್ರಿಲ್ವೇನ? ಹಾ, ನಾನೇನ್ ಮಡಿಕೊಂಡಿದ್ಯಾ ಬಿಟ್ಟಿದ್ಯಾ ಅಂತ ಕೇಳ್ತಿ? ಹೊಟ್ಟೆಗೆ ನನ್ನ ತಿಂತಿ ಸಗಣಿ ತಿಂತಿ. ಹಾ, ಮಾತು ಬರುತ್ತಾ ಓಡ ಮಾತಾಡಕ್ ಬರಕಿಲ್ಲ ಅಂದಿದ್ರೆ ಇನ್ನ ಬೆಕ್ಕೊಳಗ ಇನ್ನ ನಾಟಕ ಮಾಡ್ತಿದ್ದಾನ. ಓಹೋ, ಏನೋ ಎರಡು ತುತ್ತು ಇಟ್ಟಾಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾನೆ ಸುಂದರ ಅಂದ್ಬಿಟ್ಟು ಅವ್ರ ಮನೆ ಹಾಕಿದ್ರೆ ಅವ್ನ ಇಟ್ಕೊಂಡು ಪಟ್ಕೊಂಡು ಅಂತಿ. ಒದ್ದಿನಂದ್ರೆ ಏನಿಲ್ಲ, ಬಂದು ಮಕ ಎಲ್ಲ ಪರ್ಚಿನಿ ಅಂದ್ರೆ ನಾಲ್ಕು ಮೂವರ್ಕ್ ಹಂಗ ಉಳ್ಕೊಂಡ್ಬಿಡ್ಬೇಕು. ಹಾ, ಗಾಯಗಳು ಹೆಂಗ್ ಇಳ್ಕೊಬೇಕು ಗೊತ್ತೇನಾ? ಏಯ್, ಹೆಂಗ್ ಅನ್ಕೊಂಡಿ ಹುಚ್ಚ ನನ್ ಮಗನ?
ಓಹೋ, ಏನ್ ಮಾಡ್ಕೊಂತಿ, ಏನ್ ಮಾಡ್ಕೊಂತಿ? ಹಾ, ಏನ್ ಮಾಡ್ಕೊಂತಿ ಹೇಳ. ನಿನ್ಗೆ ಅದ್ಕೆ ಬಿರ್ಕೆಗೆಲ್ಲ ನಾನು ಎದ್ರನಲ್ಲ. ನಾನು ಯಾರು ಗೊತ್ತು ತಾನೇ? ಗೌಡ ಗೌಡ, ಊರಿನ ಗೌಡ. ಹಾ, ತಿಳ್ಕೊಂಬಿಡು. ಓಹೋ, ಒಟ್ಟ ಹಿಂಗೆಲ್ಲ ಮಾತಾಡಿ ಅಂದ್ರೆ ನೋಡ. ಓ, ನಿನ್ನ ಈ ಊರಿಂದಾನೇ ಕುಯಿಸಿ ಹೊರಕಾಕ್ಬಿಡ್ತೀನಿ, ಕತ್ತ ಚರ ಚರ ಚರ್ನ ಕೂತ್ಬಿಡ್ತೀನಿ.
ಏನ ಏನ್ ಮಾಡ್ಕೊಂತೀರಾ ನೋಡಲ್ಲ ಹುಡಿ ಮಗನ, ನನ್ನ ನೀನು ಕೆಣಕಿದೀಯಲ್ಲ, ನನ್ನ ಕೆಣಕೋಷ್ಟು ಶಕ್ತಿ ಬಂದೈತಲ್ಲ ನಿಂಗ. ಬೆಕ್ಕಲ್ ಮರಿಗಳು ಅಂದ್ರೆ ಒಟ್ಟ ಏನ್ ಮಾಡ್ಕೊಂಡು ಹಿಡ್ಕಲ್ಲ ಸುಂದ್ರ ಒಂದ್ ಜುಟ್ಟ ಜುಟ್ಟು ಹಿಡ್ಕಲ್ಲ, ಕೈ ಹಿಡ್ಕಲ್ಲ ಸುಂದ್ರ ಅವ್ನ್ಗೆ ಐತಿ ಇವತ್ತು. ಒಟ್ಟ ಬಿಡಕ್ಕಿಲ್ಲ ಗೌಡ ನನ್ ಮಗಂಗ. ಊರ್ ಗೌಡ ಅಂತೆಲ್ಲ ಗೌಡ ಇವನು ಎಂತ ಕೆಟ್ಟ ಮಾತಾಡ್ತಾನೆ, ಇನ್ನೊಂದ್ ಕಿತ್ತಾಡ್ಬಾರ್ದು. ಹಿಡ್ಕ ಸುಂದ್ರ, ಹಿಡ್ಕಲ್ಲ ಜುಟ್ಟ ಇವಂದ.
ಅಯ್ಯಯ್ಯೋ, ಇದೇನೋ ಸುಂದರ, ಗೌಡನ್ ಚುಟ್ಟ ಹಂಗಿಡ್ಕೊಂಬಿಟ್ಟಿಯ? ಬಿಡಿಯೋ ಬಿಡೋ, ಏನಾರ ಹಾಕಿಬಿಟ್ಟದ ಬಿಡೋ ಗೌಡ. ಅಯ್ಯಯ್ಯೋ ಗೌಡ, ನೀನ್ ಯಾಕೋ ಹಂಗ ಅನ್ನಕ್ ಹೋಗಿದ್ಯಾ ಬೆಕ್ಕು ಹಂಗ? ಅಯ್ಯಯ್ಯೋ, ಬೆಕ್ಕನ್ ಕೈಯಲ್ಲಿ ಪರ್ಚಸ್ಕಂತವನಲ್ಲಪ್ಪ ಈ ಗೌಡ.
ಏನಲ್ಲೇ ಏನಲ್ಲೇ ಹುಚ್ಚನ್ ಮಗನ, ನನ್ಗ ಆಡ್ತೀಯೇನ, ನನ್ಗ ಅಂತೀಯೇನ? ಹಾ, ನನ್ಗಂತೀಯೇನ? ಹಾ, ಸುಂದ್ರ ಇಟ್ಕೊಳೋಣ ಬಿಟ್ಕೊಳೋಣ ಅಂತ ಮಾತಾಡ್ತಿ. ಊರ್ ಗೌಡ ಆಗಿತ್ಕೊಂಡು ಲೌಡ ನನ್ ಮಗನ. ಹಾ, ಲೌಡ ಲೌಡ ನೀನು, ಗೌಡ ಅಲ್ಲ ಗೌಡ ಅಲ್ಲ, ಲೌಡ ಲೌಡ. ನಿನ್ನ ಒಟ್ಟ ಇವತ್ತು ಬಿಡಕ್ಕಿಲ್ಲ ಇರು, ನಿನ್ಗೈತಿ ಮುಖ ತುಂಬ ಪರ್ಚಿ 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 ನಿನ್ನ ಮುಖ ಎಲ್ಲ ಸ್ಕ್ರಾಪ್ ಆಗ್ಬಿಡ್ಬೇಕು ನಿಂದ ಇವತ್ತು.
ಯವ್ವೋ ಯವ್ವೋ ಯವ್ವೋ, ಪರ್ಚ್ಬಿಟ್ಲಲ್ಪ ಇವಳು. ಯವ್ವೋ, ಇಳಿಯೇ ಇಳಿಯೇ, ಇನ್ನೊಂದು ಅನ್ನಕ್ಕಿಲ್ಲ ಇಳಿಯೇ, ಒಟ್ಟ ಅನ್ನಕ್ಕಿಲ್ಲ ಇಳಿಯೇ. ಯವ್ವ, ಪರ್ಚ್ಬಿಟ್ಲು ಕಣ ಸುಂದರ, ಬಿಡಲ್ಲ. ಯವ್ವ, ನನ್ನ ಕೆನ್ನೆ ಪರ್ಚುದ್ಲಕಲ್ಲ. ಯವ್ವ, ನನ್ನ ಕೆನ್ನೆ ಹೋಯ್ತು. ಯಪ್ಪ, ಮಾತಿರ್ಕೊಳ್ಕತ್ತ ನೋಡಲ್ಲ, ರಕ್ಕಿತ ಬತ್ತೈತ ನೋಡಲ್ಲ ಸುಂದರ. ಯವ್ವ, ನನ್ನ ಕೆನ್ನೆ ಹೋಯ್ತು. ಸುಂದರ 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 ನೋಡಲ್ಲ.
ಪರ್ಚದಲ್ಲ ಹುಚ್ಚ ನನ್ ಮಗನ, ಸುಂದ್ರನ್ ಇಟ್ಕೊಳಣ, ಸುಂದ್ರ ನನ್ನನ್ನು ಇಟ್ಕೊಳಣ, ನಿನಗ್ ಮಾತ್ರ ಎಂಟು ಮಕ್ಳವ? ಹಾ, ಇರು, ಬೆಕ್ಕನ್ ಸಾಕ್ಬೇಕು ಅನ್ನೋದು ಅವ್ರ ಹೆಂಡತಿಗೆ ಆಸೆ. ಹಾ, ಅವ್ರ ಹೆಂಡತಿ ನನ್ನ ಮೈ ಹಾಕಿದ್ಲಲ್ಲ, ಇರು ಚೆನ್ನಾಗಿ ನೋಡ್ಕೋಣ ಅನ್ಬಿಟ್ಟು ಅವ್ನು ನನ್ನನ್ನು ನೋಡ್ಕೊಂತಿದ್ರೆ ಅವಳನ್ನು ಇಟ್ಕೊಂಡು ಅಂತ ಕೇಳ್ತಿ. ಏ, ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ ಬೋಳಿ ಮಗನ. ಹಾ, ನಾನು ಬೆಕ್ಕನಂತಿರೋ ಚೆನ್ನಾಗಿರೋ ಹುಡುಗನ್ನ ಮದುವೆ ಆಗೋದು ನೋಡ್ತಿರೋ, ನನ್ನಂತ ಹುಡುಗನ್ನ ಮದುವೆ ಆಗೋದು, ನಂತರ ಬಟ್ಟೆನೇ ಹಾಕೋಬೇಕು ಅಂತ ಹುಡುಗ ಈ ಊರಕ್ ಬಂದ್ರೆ ಅವನ್ನ ಮದುವೆ ಆಗೋದು. ಹ್ಞೂ, ನಾನೇ ಅವನನ್ನ ಮದುವೆ ಅಲ್ಲಿ ಮಾತಾಡಕ್ ಬರಲ್ಲ ಅನ್ಬಿಟ್ಟು, ಹಾ, ಬೆಕ್ಕೊಳಗ ಏನ್ ನೀನ್ ಇಷ್ಟ ಬಂದಂಗ ಮಾತಾಡ್ಬೋದು ಅನ್ಕೊಂಡಿ? ಹಾ, ನಿನ್ ಮದುವೆ ಆಗಿ ಇಟ್ಕೊಂಡು ಕಟ್ಕೊಂಡು ಅಂತ ಮಾತಾಡ್ತಿ, ಇನ್ನೊಂದ್ಸಲ ಅಂತೀಯನೋ ಹುಚ್ಚ ಮಗನ ಗೌಡ ಲೌಡ.
ಒಟ್ಟ ಪರ್ಚು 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 ಬುಡಕ್ಕ ಹೋಗ್ಬಿಡ, ಕೆನ್ನೆ ಕಿತ್ತ ಬರ್ಬೇಕು ಹಂಗ ಪರ್ಚು. ಬರ್ಟಿ ಮಗ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ದಂಗೆ ನಾಟಕ ಮಾಡ್ತಾನೆ ನಾ ಹುಚ್ಚ ಪರ್ಸಿ ನನ್ನ ಮಗ. ಒಟ್ಟ ಬಿಡ್ಬೇಡ, ಒಟ್ಟ ಬಿಡ್ಬೇಡ. ಪರ್ಚು ಇನ್ನ ಕೆನ್ನೆ ಪನ್ನೆ ಎಲ್ಲ ಪರ್ಚು, ಎಲ್ಲ ಕೆನ್ನೆ ಮ್ಯಾಗೆಲ್ಲ ಮಾರ್ಕೊಳ್ಕೋಬೇಕು. ಇನ್ನೂ ಒಂದು ಪರ್ಚು. ಏ ಏ, ಸಾಕು ಬಿಡೆ, ಸಾಕು ಬಿಡೆ, ಕೆನ್ನೆ ಮಾರ್ಕೊಳ್ಕಂತ ಬಿಡೆ. ಯವ್ವ, ಇವಳೇನಪ್ಪ ಬೆಕ್ಕು, ಯವ್ವ, ಬೆಕ್ಕನ್ ಕೈಯ ಪರ್ಚಿಸ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ ಯಪ್ಪ. ಅಯ್ಯಯ್ಯೋ, ಏನಾಯ್ತಪ್ಪ ಇದು? ಬುಡೇ ಬುಡೇ.
ಯಪ್ಪ ಯಪ್ಪ ಯಪ್ಪ, ಇವಳು ಚಿಮ್ಮಲ್ಲಿ ಪರ್ಚದಲ್ಲಪ್ಪ ಇನ್ನೊಂತ. ಉಯ್ಯವ್ವ, ನನ್ ಕೆನ್ನ ಹೋಯ್ತಲ್ಲಪ್ಪೋ ಭಗವಂತ. ಅಯ್ಯಯ್ಯೋ, ಈ ಬೆಕ್ಕು ಪರ್ಚಸ್ ಕೊಡ್ತಲ್ಲಪ್ಪೋ. ಯಪ್ಪ ಸುಂದರ, ಒಟ್ಟ ನೀನ್ ಬಿಡಕ್ಕಿಲ್ಲ ನೋಡಲ್ಲ. ಯಪ್ಪ ಯಪ್ಪ ಯಪ್ಪ, ಕೆನ್ನ ಉರಿತೈತೆ, ಬಿಡಲ್ಲ ಬಿಡಲ್ಲ, ಕೈ ಜುಟ್ಟು ಬಿಡಲ್ಲ.
ಏ ಗೌಡ ಲೌಡ, ಇದೇ ಮೊದಲು ಇದೇ ಕೊನೆ. ಏನಾರು ಮಾತಾಡಿ ಅನ್ಕ ನನ್ನ ಬಗ್ಗೆ, ನೀನು ನನ್ನ ಬಗ್ಗೆ, ಸುಂದರನ್ ಬಗ್ಗೆ ಕೆಟ್ಟದಾಗ ಮಾತಾಡಿ ಅನ್ಕ ಕಣ್ಗುಡ್ಡೆಗಳು ಚುಚ್ಬಿಡ್ತೀನಿ. ಕಣ್ಣ ಒಟ್ಟ ಕಾಣಬಾರ್ದು, ಚಸ್ಮಾ ಚಸ್ಮಾ ಹಾಕೊಂಡು ಓಡಾಡ್ಬೇಕು ನೀನು ಕುಂಡ ಹಂಗ ತಳ್ಕೊಂಬಿಡು. ಓ ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಕ್ಳು ಯಾವುದೇ ಬೆಕ್ಕೆ ಅಲ್ಲಿ ಬೆಕ್ಕು ಒಂದು ಎಣ್ಣೆ, ಹೆಣ್ಣು ಬೆಕ್ಕು ಅಂದಾಗ ಅದನ್ನ ಹೆಣ್ಣು ಅಂತಾನೆ ಪುಚ್ಚೋದು, ಅದು ಮರಿ ಆಗ್ತವೆ ಅಂತ. ಅದ್ರ ಬಗ್ಗೆ ಕೆಟ್ಟ ಮಾತಾಡಿದಾಗ ಯಾರಿಗೆ ತಾನೇ ಬೇಜಾರಾಗಲ್ಲ? ಹ್ಞೂ, ನಾನು ಯಾವ ಥರ ಹೇಳ್ತಾನೆ, ಇಟ್ಕೊಂಡಿಯಾ ಕಟ್ಕೊಂಡಿಯಾ ಅಂತ ಕೇಳ್ತಾನೆ. ಗೌಡಂಗೆ ಅದಕ್ಕೆ ಸರಿಯಾಗಿ ಪರ್ಚ್ ಕುಂದರ್ಸಿ ಇನ್ನೊಂದ್ಕಿತ ಮಾತಾಡ್ಬೇಕು ನನ್ನ ಬಗ್ಗೆ ಅವನು ಒಟ್ಟ ಕಣ್ಗುಡ್ಡೆನ ಕಿತ್ತಿ ಕೈಯಾಗ ಕೊಟ್ಬಿಡ್ತಾನೆ ಬಾಡಿ ಮಗಂಗ. ಗೌಡ ಲೌಡ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.